예, 여러분들 그날 이후라는 핵전쟁 영화를 보신 적 있습니까?
ನೀವು ಎಂದಾದರೂ ಪರಮಾಣು ಯುದ್ಧದ ಚಲನಚಿತ್ರ the day after ನೋಡಿದ್ದೀರಾ?
핵무기가 폭발한 그날 이후에 벌어지는 여러 가지 그 가상적인 상황을 그 묘사한 그런 어떤 영화였습니다.
ಇದು ಪರಮಾಣು ಶಸ್ತ್ರಾಸ್ತ್ರ ಸ್ಫೋಟಗೊಂಡ ದಿನದ ನಂತರ ಸಂಭವಿಸುವ ವಿವಿಧ ಕಾಲ್ಪನಿಕ ಸನ್ನಿವೇಶಗಳನ್ನು ಚಿತ್ರಿಸುವ ಚಲನಚಿತ್ರವಾಗಿದೆ.
너무나도 리얼하게 표현이 되어 있기 때문에 두려워하지 않을 수가 없었던 모양입니다.
ಅದು ಎಷ್ಟು ವಾಸ್ತವಿಕವಾಗಿತ್ತೆಂದರೆ ಅದಕ್ಕೆ ಹೆದರದೇ ಇರಲು ಸಾಧ್ಯವೇ ಇರಲಿಲ್ಲ.
온 미국이 그냥 침울해 있고 그냥 허탈해 있고 뭔가 참 분위기가 가라앉아 버리더랍니다.
ಇಡೀ ಅಮೆರಿಕ ಸಂಯುಕ್ತ ಸಂಸ್ಥಾನವು ಖಿನ್ನತೆಗೆ ಒಳಗಾಯಿತು, ಹತಾಶೆಗೊಂಡಿತು ಮತ್ತು ಹಾಳಾಯಿತು. ಆ ಸಮಯದಲ್ಲಿ ಟೆಡ್ ಕೊಪ್ಪೆಲ್ ಎಂಬ ನಿರೂಪಕ ನಾವು ಅಮೆರಿಕನ್ ಜನರನ್ನು ಹೀಗೆ ಬಿಡಬಾರದು ಎಂದು ಭಾವಿಸಿದನು.
테드 코펠이라는 앵커가 미국 사람들을 이렇게 내버려 놔서는 안 되겠다, 이렇게 해서 There is good news라 하면서 여러분에게 기쁜 소식이 있습니다.
ಆತನು "There is good news" ಎಂದು ಹೇಳಿದನು, ಅಂದರೆ ನನ್ನ ಬಳಿ ಒಂದು ಒಳ್ಳೆಯ ಸುದ್ದಿ ಇದೆಯೆಂದಾಗಿದೆ.
If you will look at the window라고
ನೀವು ಕಿಟಕಿಯಿಂದ ಹೊರಗೆ ನೋಡಿದರೆ ಅವರು ಏನು ನೋಡುತ್ತಾರೆ ಎಂಬುದನ್ನು ಸೂಚಿಸುತ್ತಾ ಆತನು ಮುಂದುವರಿಸಿದನು.
당신들이 창문을 바라보시게 되면
ಒಂದು ಒಳ್ಳೆಯ ಲೋಕ ಇನ್ನೂ ಇದೆ ಎಂದು ಹೇಳುವ ಮೂಲಕ ಆತನು ಒಳ್ಳೆಯ ಲೋಕ ಇನ್ನೂ ಅಸ್ತಿತ್ವದಲ್ಲಿದೆ ಎಂಬ ಸಂದೇಶವನ್ನು ನೀಡಿದನು.
The good world is still there. 좋은 세상이 아직까지도 있습니다 라고 하는 이와 같은 그 짧은 세 마디 말이 전 미국 사람들에게 굉장히 큰 감동을 주었다고 합니다.
ಈ ಕೆಲವು ಮಾತುಗಳು ಅಮೆರಿಕದ ಜನರನ್ನು ಬಹಳವಾಗಿ ರೋಮಾಂಚನಗೊಳಿಸಿದವು.
그래서 미국 시민들은 창가에 가서 보니까 아직도 좋은 세계가 있구나, 아직도 기회는 있구나, 핵무기에 피해받지 않는 그런 멋진 세계가 아직까지 있더라는 것입니다.
ಆಗ ಅವರು ಕಿಟಕಿಯ ಬಳಿಗೆ ಹೋದಾಗ ಅಲ್ಲಿ ಇನ್ನೂ ಒಳ್ಳೆಯ ಲೋಕವಿದೆ, ನಮಗೆ ಇನ್ನೂ ಅವಕಾಶವಿದೆ ಎಂದು ಅವರು ಗ್ರಹಿಸಿಕೊಂಡರು. ಪರಮಾಣು ಶಸ್ತ್ರಾಸ್ತ್ರಗಳಿಂದ ಪ್ರಭಾವಿತವಾಗದ ಅದ್ಭುತ ಲೋಕವು ಅಸ್ತಿತ್ವದಲ್ಲಿತ್ತು.
많은 사람들에게 희망을 주자, 이렇게 했던 것이 앵커의 발상이었습니다.
ಅನೇಕ ಜನರಿಗೆ ನಿರೀಕ್ಷೆ ನೀಡೋಣ ಎಂಬುದು ನಿರೂಪಕನ ಆಲೋಚನೆಯಾಗಿತ್ತು.
앵커의 역할을 해야 될 사람들이 여러분들과 바로 저라고 볼 수 있겠습니다.
ನೀವು ಮತ್ತು ನಾನು ನಿರೂಪಕನ ಪಾತ್ರವನ್ನು ನಿರ್ವಹಿಸಬೇಕು. ಇನ್ನೂ ಒಂದು ಅವಕಾಶವಿದೆ.
아직도 기회는 있습니다. 하나님의 올바른 진리 가운데 인도를 받으십시오.
ದಯವಿಟ್ಟು ದೇವರ ಸರಿಯಾದ ಸತ್ಯದ ಕಡೆಗೆ ಮಾರ್ಗದರ್ಶನ ಪಡೆಯಿರಿ.
이렇게 얘기해 줄 수 있는 여러분과 제가 되어야 되겠습니다.
ನಾವು ಈ ಸಂದೇಶವನ್ನು ಹಂಚಿಕೊಳ್ಳುವವರಾಗಿರಬೇಕು.